ಜಿಕೆ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ನಮ್ಮ ಭಾರತದ ಏನು ಜಮ್ಮು ಕಾಶ್ಮೀರದ ಬೈಸರನ್ ವ್ಯಾಲಿಯ ಪಹಲ್ಗಾಮ್ನಲ್ಲಿ ಮೊನ್ನೆ ಮಂಗಳವಾರ ಏನು ಕಠೋರವಾದಂತ ದುರ್ಘಟನೆ ನಡೆದಿದೆ. ಈ ದೇಶದ ಐಕ್ಯತೆಗೆ ಮತ್ತು ಈ ದೇಶದ ಸುಭದ್ರತೆಗೆ ಧಕ್ಕೆ ತರುವಂತ ರೀತಿಯಲ್ಲಿ ಉಗ್ರಗಾಮಿಗಳು ವರ್ತನೆ ಮಾಡಿ ಪ್ರವಾಸಕ್ಕೆ ಬಂದಿದ್ದಂತ ಇಪ್ಪತ್ತೆಂಟು ಜನ ಪ್ರವಾಸಿಗರ ಮೇಲೆ ಆ, ಅತ್ಯಂತ ಈ ಹೇ- ಹೇಡಿಯ ರೀತಿಯಲ್ಲಿ ಒಂದು ದಾಳಿ ನಡೆಸಿ ಅವರು ಸಾವಿಗೆ ಕಾರಣರಾಗಿದ್ದಾರೆ. ಇದು ಅತ್ಯಂತ ಆತಂಕಕಾರಿ ಘಟನೆ ಮತ್ತು ಭಾರತದ ಸಂವಿಧಾನ ವ್ಯವಸ್ಥೆಗೆ ಮತ್ತು ನಾವೇನು ಐಕ್ಯತೆಯಿಂದ ಬದುಕ್ತಾ ಇದ್ದೀವಿ ಎಲ್ಲರೂ, ಆ ಎಲ್ಲ ಒಂದು ಐಕ್ಯತೆಯಿಂದ ಬದುಕುವವರಿಗೆ ಇದೊಂದು ಕೆಟ್ಟದಾದಂತ ಒಂದು ವರ್ತನೆಯ ನೀಡುವ ಮೂಲಕ ಈ ದೇಶಕ್ಕೆ ಒಂದು ಕಠೋರವಾದಂತ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಇವತ್ತೇನು ನಾವಿಲ್ಲಿ ದೀಪವನ್ನು ಹಚ್ಚೋದ್ರ ಮೂಲಕ ಈಗೇನು ಒಬ್ಬ ಉತ್ತರ ಆತ್ಮಹತ್ಯರಾಗಿದ್ದಾರೆ, ಯಾರು ಬಲಿಯಾಗಿದ್ದಾರೆ, ಅವರಿಗೆ ಶಾಂತಿ, ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು, ಅವ್ರಿಗೆ ಶ್ರದ್ಧಾಂಜಲಿ ಸಲ್ಲಿಸೋದ್ರ ಜೊತೆಗೆ ಯಾರ್ಯಾರು ಉಗ್ರರಿದ್ದಾರೆ, ಆ ಟಿ ಆರ್ ಎಫ್ ಉಗ್ರ ಸಂಘಟನೆಯ ಎಲ್ಲ ಉಗ್ರರನ್ನ ಆ, ನಿರ್ಮೂಲನೆ ಮಾಡಬೇಕು. ಈ ದೇಶದಲ್ಲಿ, ಭಾರತ ದೇಶದಲ್ಲಿ ಎಲ್ಲರೂ ಕೂಡ ಐಕ್ಯತೆಯಿಂದ ಬಾಳುವಂತ ವಾತಾವರಣವನ್ನ, ಐಕ್ಯತೆಯಿಂದ ಸಮಗ್ರವಾಗಿ ಎಲ್ಲಾ ಧರ್ಮದವರು, ಎಲ್ಲಾ ಜಾತಿಯವರು ಜೀವಿಸುವಂತ ಒಂದು ಹೊಸ ವಾತಾವರಣವನ್ನು ರೂಪಿಸಬೇಕು ಅಂತ ಹೇಳಿ ನಾನು ಇಲ್ಲಿ ಆಗ್ರಹ ಮಾಡ್ತೇನೆ.
ಈ ಉಗ್ರರ ಉಗ್ರರ ಏನು ಈ ಉಗ್ರದು ಇದು ಏನು ನಡೀತಲ್ಲ, ಇದು ನಿಜವಾಗ್ಲೂ ಇದು ನಮಗೆ ಆ, ತುಂಬಾ ತುಂಬಾ ಇದು ಸಂಕಟ ತರುವಂತ ವಿಚಾರ. ಇಪ್ಪತ್ತೇಳು ಜನ ನಮ್ಮ ಇಂಡಿಯಾದವರು ತೀರ್ಕೊಂಡಿದ್ದಾರೆ ಅಂತಂದ್ರೆ ಅಂತವ್ರನ್ನ ಹಿಂದಿಲಿಂದ ಹೊಡೆದಿದ್ದಾರೆ, ಅವ್ರು ಮುಂದಿಲಿಂದ ಹೊಡೆದಿಲ್ಲ. ನಮ್ಮ ಒಂದು ದೇ ಮೊದಲೇ ಅವ್ರಿಗೆ ಗೊತ್ತಿದ್ದಿದ್ರೆ ನಮ್ಮ ದೇಶದವರು ಸಹ ನಮ್ಮ ಒಂದು ಇದರಲ್ಲಿ ಸಹ ಇದು ಮಾಡ್ತಾ ಇದ್ರು ಅವರಿಗೆ. ಅವ್ರಿಗೆ ಗೊತ್ತಿಲ್ಲದೆ ಇದು ಇಲ್ಲದೆ ಟೂರ್ ಹೋದವ್ರನ್ನ ಈ ರೀತಿ ಮಾಡಬಾರ್ದಾಗಿತ್ತು ಇವರು. ಇಲ್ಲಿ ಜಾತಿ ಧರ್ಮ ಅನ್ನೋದು ಯಾವುದೂ ಇಲ್ಲ ನಮ್ಮ ದೇಶದಲ್ಲಿ. ಇಂಥದ್ರಲ್ಲಿ ಅವರು ಈ ರೀತಿ ಮಾಡಿದ್ದು ತುಂಬಾ ಬೇಸರ ತಂದಿದೆ ನಮಗೆ. ನಿಜವಾಗ್ಲೂ ಅವರಿಗೆ ಆ ಇಪ್ಪತ್ತೇಳು ಜನ ಏನ್ ತೀರ್ಕೊಂಡಿದ್ದಾರೆ, ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತಂದೇಳಿ ಇವತ್ತಿನ ದಿನ ಪಂಜಿ ಹಿಡ್ಕೊಂಡು ಈ ಒಂದು ಇದನ್ನ ಮಾಡಕ ನಾವು ಇವತ್ತಿನ ದಿನ ಸೇರಿದ್ವಿ, ಶ್ರದ್ಧಾಂಜಲಿ ಸೇರಿ ಮಾಡ್ಲಿಕ್ಕೆ ಸೇರಿದೀವಿ ಇವತ್ತಿನ ದಿನ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ.
ಹೀನ ಕೃತ್ಯವನ್ನು ಖಂಡಿಸಿ ಇವತ್ತು ಹಗರಿಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಖಂಡನಾ ನಿರ್ಣಯವನ್ನು ನಾವು ಇವತ್ತು ಪಾಸ್ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಉಗ್ರರ ನೀಚ ಕೃತ್ಯವನ್ನು ಖಂಡಿಸುವುದಲ್ಲದೆ ಕೇಂದ್ರ ಸರ್ಕಾರಕ್ಕೆ ನಮ್ಮ ಆಗ್ರಹ ಇಷ್ಟೇ, ಏನು ದೇಶದ ಸೈನಿಕರ ವೇಷದಲ್ಲಿ ಉಗ್ರಗಾಮಿಗಳು ಹೇಗೆ ನುಗ್ಗಿದ್ರು, ನಿಮ್ಮ ಭದ್ರತಾ ವೈಫಲ್ಯಕ್ಕೆ ನೀವೇನು ಉತ್ತರ ಕೊಡ್ತೀರಿ ಅನ್ನುವುದನ್ನು ಒಂದು ಕ್ವಶನ್ ಕೇಳ್ತಾ, ಅಮಾಯಕ ಜೀವಗಳ ಪ್ರಾಣ ಪಕ್ಷಿ ಹಾರಿ ಹೋದದ್ದಕ್ಕೆ ಹಗರಿಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ತೀವ್ರ ಸಂತಾಪಗಳನ್ನು, ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ, ಈ ಕೃತ್ಯಕ್ಕೆ ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯವೇ ನೇರ ಕಾರಣ. ಇದನ್ನ ಅಷ್ಟು ಸುಲಭವಾಗಿ ನಾವು ದೇಶ ನಿಮ್ಮನ್ನ ಒಪ್ಪಲ್ಲ, ಸಹಿಸೋಲ್ಲ. ರಾಜಕಾರಣ ಇನ್ನೊಂದು ಮುನ್ನೊಂದು ಅದು ಸೆಕೆಂಡ್ರಿ. ಫಸ್ಟ್ ಇವತ್ತೇನು ಅಮಾಯಕ ಪ್ರಾಣಗಳ ಬಗ್ಗೆ ಮಾನ್ಯ ಪ್ರಧಾನಮಂತ್ರಿಗಳು ಇದಕ್ಕೆ ಉತ್ತರ ನೀಡಲೇಬೇಕಾಗುತ್ತೆ. ಆ ಒಂದು ಉತ್ತರದಾಯಿತ್ವ ಸ್ಥಾನದಲ್ಲಿ ತಾವಿದ್ದೀರಿ. ಯಾವ ಒಂದು ಭರವಸೆ ಮೇಲೆ, ಯಾವ ಒಂದು ನಂಬಿಕೆ ಮೇಲೆ ದೇಶದ ಜನ ಜೀವಿಸಬೇಕು ಅನ್ನುವಂತ ಪ್ರಶ್ನೆಯನ್ನು ಹಗರಿಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಾನು ಕೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿಯಲ್ಲಿ ಏನ್ ಪಹಲ್ಗಾಮದ ಘಟನೆ ನಡೆದಿದೆ, ಇದು ಒಂದೇ ಒಂದು ಘಟನೆ ಅಲ್ಲ, ಇದೇ ರೀತಿ ಹಲವಾರು ಘಟನೆಗಳು ಅದೇ ಜಾಗದಲ್ಲಿ ನಡೆದಿದೆ. ಇಂತಹ ಭದ್ರತಾ ವೈಫಲ್ಯಕ್ಕೆ ಕೇಂದ್ರ ಸರ್ಕಾರವೇ ನೇರ ಹೊಣೆ ಅನ್ನುವ ಒಂದು ಮತ್ತೊಂದು ಆಗ್ರಹವನ್ನು ತಮ್ಮಲ್ಲಿ ಹೇಳ್ತಾ, ಏನು ಇಪ್ಪತ್ತೇಳು ಜನ ಅಣ್ಣ ಬಾಣ ಇಪ್ಪತ್ತೇಳು ಜನ ಸಹೋದರರು ಅಮಾಯಕರು ಪ್ರಾಣವನ್ನು ತೆತ್ತರು. ಅವರ ಕುಟುಂಬಗಳಿಗೆ ನಮ್ಮ ಸಂತಾಪಗಳನ್ನು ಸಲ್ಲಿಸಿ.
ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂತ ಇಪ್ಪತ್ತೆಂಟು ಜನರ ನರಮೇಧ ಏನ್ ಮಾಡಿದರ ಉಗ್ರವಾದಿಗಳು ಅತ್ಯಂತ ಶೋಚನೀಯ ಮತ್ತು ತೀವ್ರವಾಗಿ ಅಖಂಡ ನಮ್ಮ ಬಳ್ಳ ಭಾರತ ದೇಶದ ನೂರ ನಲವತ್ತು ಕೋಟಿ ಜನರ ಒಕ್ಕೊರಲು ಉಗ್ರವಾದಿಗಳಿಗೆ ಕಠಿಣವಾದ ಶಿಕ್ಷೆ ಆಗಬೇಕು. ಆಮೇಲೆ ಶೂಟ್ ಅಂಡ್ ಸೈಟ್, ಕೊಲೆಯನ್ನು ಇಮ್ಮಿಡಿಯೇಟ್ ಅವ್ರನ್ನ ಶೂಟ್ ಆರ್ಡರ್ ಮಾಡಬೇಕು. ಆಮೇಲೆ ಅವರಿಗೆ ಪ್ರಚೋದನೆ ಕೊಟ್ಟಿರ್ತಕ್ಕಂಥ ಯಾರೇ ಆಗಿರ್ಲಿ, ಯಾವ ದೇಶದವರೇ ಆಗಿರ್ಲಿ, ಮಸ್ಟ್ ಅಂಡ್ should ಅವ್ರಿಗೇನು ಒಪ್ಪಂದಗಳಿರ್ತಾವೋ ಅವ್ರನ್ನೆಲ್ಲ ಡಿಸ್ಕ್ವಾಲಿಫೈ ಮಾಡಬೇಕು. ಮಾನ್ಯ ಮೊನ್ನೆ ನಡೆದಂತ ಘಟನೆಯಲ್ಲಿ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಾದ ಸಿದ್ದ ಸಿದ್ದರಾಮಯ್ಯನವರು ಕನ್ನಡಿಗರಿಗೆ ಸಲುವಾಗಿ ನಮ್ಮ ಸಚಿವರಾದಂತ ಶ್ರೀ ಸಿದ್ದರಾಮಯ್ಯನವರ ಮಾನಸ ಪುತ್ರ ಆದಂತ ಸಂತೋಷ್ ಲಾಡ್ ಅವರು ಸ್ವಂತ ಖರ್ಚಿನಲ್ಲಿ ಎಪ್ಪತ್ತಾರು ಲಕ್ಷ ರೂಪಾಯಿ ಸ್ವಂತ ಖರ್ಚಿನಲ್ಲಿ ಹೋಗಿ ಮತ್ತು ಎಪ್ಪತ್ತು ಲಕ್ಷದ ಖರ್ಚಿನಲ್ಲಿ ಆ ಕನ್ನಡಿಗರನ್ನು ಸೇಫ್ ಆಗಿ ಕರ್ನಾಟಕಕ್ಕೆ ತಂದುಕೊಟ್ಟ ಸಚಿವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಧನ್ಯವಾದ ತಿಳುತ್ತಾ ತಿಳಿಸುತ್ತಾ, ಈ ಪ್ರಚೋದನೆಗೆ ಮಾಡಿರ್ತಕ್ಕಂಥ ಉಗ್ರವಾದಿಗಳಿಗೆ ಮತ್ತು ಪ್ರಚೋದನಕಾರಿಗೆ ಕಠಿಣವಾದ ಶಿಕ್ಷೆ ಆಗಬೇಕಂತೇಳಿ ನಾವು ಕಾಂಗ್ರೆಸ್ ಪಕ್ಷದ ಪರವಾಗಿ ಕಾಂಗ್ರೆಸ್ದ ಎಲ್ಲಾ ಸದಸ್ಯರನ್ನು ಒಳಗೊಂಡು ಇವತ್ತು ಮೌನ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಇವತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಮೊನ್ನೆ ಕಾಶ್ಮೀರದಲ್ಲಿ ಆದಂತ ಉಗ್ರರ ಉಪಟಳ ಉಗ್ರರ ಉಗ್ರರು ನಮ್ಮ ಭಾರತ ದೇಶದ ಸ- ಸಾಮಾನ್ಯ ನಾಯಕ ನಾಗರಿಕರನ್ನು ಇಪ್ಪತ್ತೆಂಟು ಜನ ಏನು ಕೊಂದಿದ್ದಾರೆ. ಅದನ್ನ ನಮ್ಮ ಪಕ್ಷ, ನಮ್ಮ ಜನ, ನಮ್ಮ ದೇಶದ ಎಲ್ಲರೂ ಖಂಡನೆ ಮಾಡ್ತೀವಿ. ಇದು ಮುಂದೆ ಆಗ್ಲಾರ್ದಂಗೆ ಸರ್ಕಾರ ಉಗ್ರವಾದ ಕ್ರಮ ಕೈಗೊಳ್ಳಬೇಕು. ಆಮೇಲೆ ನಾವು ನೆರೆಹೊರೆ ಪಾಕಿಸ್ತಾನದಲ್ಲಿ ಇರ್ತಕ್ಕಂಥ ನಾವೆಲ್ಲರೂ ಅಣ್ಣ ತಮ್ಮನ್ನ ಈ ದಿವಸ ನಾವೆಲ್ಲ ಆ, ಇದ್ರ ಸತಿಗೆ ನಾ- ಪಾಕಿಸ್ತಾನ ನಮಗೆ ಅನೇಕ ವಾಣಿಜ್ಯ ಒಪ್ಪಂದಗಳು ಆಗ್ಯಾವು, ಸಿಮ್ಲಾ ಒಪ್ಪಂದ ಆಗಿದೆ, ಮತ್ತೆ ನೀರಿನ ಒಪ್ಪಂದಗಳು ಆಗ್ಯಾವು. ಈಗ ಈ ಘಟನೆಯಿಂದ ನಮಗೆ ಎಲ್ಲರಿಗೂ ಭಾರತೀಯರಿಗೆ ನೋವಾಯ್ತಿ. ಅವೆಲ್ಲವನ್ನು ರದ್ದುಪಡಿಸಬೇಕು ಕೇಂದ್ರ ಸರ್ಕಾರ. ಆದ್ರೆ ಆದ್ರೆ ಪಾಕಿಸ್ತಾನ ಜೊತೆಗೆ ಯಾವುದೇ ರಾಜತಾಂತ್ರಿಕ ಒಪ್ಪಂದಗಳು ಇರಬಾರ್ದು. ಯಾಕಂದ್ರೆ ಈ ಉಗ್ರರನ್ನ ಸದೆ ಬಡಿಯವರಿಗೆ, ಉಗ್ರರ ಅವ್ರನ್ನ ಎಡೆಮುರಿಗೆ ಕ- ಕಟ್ಟೋವರಿಗೆ ನಾ- ಎಲ್ಲರೂ ಇವತ್ತು ನಾವು ನಮಗೆ ಶಾಂತಿ ಸ- ನಮಗೆ ಸಮಾಧಾನ ಇಲ್ಲ. ಯಾಕಂದ್ರೆ ಇವತ್ತು ಆ, ಅನೇಕ ಇವತ್ತು ಉಗ್ರರ ಉಪಟಳ ಪಾ- ಪಾಕಿಸ್ತಾನ ನಮ್ಮ ಇದರಲ್ಲಿ ಯಾವ ಜಮ್ಮು ಕಾಶ್ಮೀರದಲ್ಲಿ ಆ, ಬಹಳ ಇದೆ. ಅಲ್ಲಿ ಆ, ಅಲ್ಲಿ ಯಥೇ- ಯಥೇಚ್ಛವಾಗಿ ಭದ್ರತೆಯನ್ನು ಕೇಂದ್ರ ಸರ್ಕಾರ ಒದಗಿಸಬೇಕು. ಯಾಕಂದ್ರೆ ಅದು ಕಾಶ್ಮೀರ ಅಂದ್ರೆ ಇವತ್ತು ನಮಗೆ ಆ, ನಮ್ಮ ದೇಶದ ಒಂದು ಮುಕುಟವಾದ ಪ್ರಾಯ ಅದು. ಅಲ್ಲಿ ಸಾಕಷ್ಟು ಮಂದಿ ಪ್ರವಾಸಿಗರು ಹೋಗ್ತಾರ. ಅಲ್ಲಿ ಜನಸಾಮಾನ್ಯರ ಸಹಿತ ಪಾಪ ಜೀವನ ಮಾಡ್ತಿದಾರ. ದಿ- ದಿನಾಲು ಆ, ಉ- ಉಗ್ರರ ಉಪಟಳದಿಂದ ಜನ ಇವತ್ತು ಏನಂದ್ರ ಆ, ಬಜಾರ್ಗೆ ಹೋದವರು, ಆ, ವ್ಯಾಪಾರಕ್ಕೆ ಹೋದವರು ವಾಪಸ್ ಮನೆಗೆ ಬರದಂತ ಪರಿಸ್ಥಿತಿ ಅಲ್ಲಿ ಆಗೈತಿ. ಈ ಇದನ್ನ ಈ ಉಗ್ರರ ಉಪಟಳವನ್ನು ನಮ್ಮ ಕೇಂದ್ರ ಸರ್ಕಾರ ಅದನ್ನ ಆದಷ್ಟು ಬೇಗ ಅವ್ರು ಸೆದೆ ಬಡಿದು ನಮ್ಮ ನಮ್ಮ ಜ- ನಮ್ಮ ಭಾರತೀಯ ಜನರಿಗೆ ಎಲ್ಲರೂ ಸಹ ಒಂದು ಸಪೋರ್ಟ್ ಕೊಡಬೇಕು. ಅದೇ ರೀತಿ ಇದನ್ನ ನಮ್ಮ ಪಕ್ಷ ಖಂಡನೆ ಮಾಡ್ತೈತಿ. ಆ, ನಾವು ಅವ- ಉಗ್ರರ ವಿರುದ್ಧ ಆ, ಕ್ರಮ ಕೈಗೊಂಡು ಸೆದೆ ಬಿಡ್ಬೇಕಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟ.
ಸಮಿತಿ ವತಿಯಿಂದ ಈ ದಿನ ಜಮ್ಮು ಕಾಶ್ಮೀರದ ಪಹಲ್ಗಾಮ್ದಲ್ಲಿ ಏನು ಒಂದು ದುರ್ಘಟನೆ ನಡೆದಿದೆ, ಈ ಒಂದು ಉಗ್ರಗಾಮಿಗಳ ದಾಳಿಯಿಂದಾಗಿ ಇಪ್ಪತ್ತೇಳು ಜನರ ಏನು ಕೊಲೆ ಆಗಿರ್ತಕ್ಕಂಥದ್ದು ಉಗ್ರಗಾಮಿಗಳ ಮೂಲಕ, ಅಲ್ಲಿ ನಡೆದಿರ್ತಕ್ಕಂತಹ ಘಟನೆಯನ್ನ ಅತಿ ತೀವ್ರವಾಗಿ ಖಂಡಿಸುವ ಮೂಲಕ ಅಲ್ಲಿ ನಡೆದಿರ್ತಕ್ಕಂತಹ ಘಟನೆಗೆ ಕಾರಣ ಏನು, ಯಾವ ರೀತಿ ಅಲ್ಲಿ ನಮ್ಮ ಭದ್ರತಾ ಲೋಪ ಆಗಿದೆ ಅಂತಕ್ಕಂಥದ್ದು ಒಂದು. ಎರಡನೇದಾಗಿ ಈ ಒಂದು ಘಟನೆ ಏನು ನಡೆದಿದೆ, ಈ ಘಟನೆಗೆ ಪ್ರತ್ಯುತ್ತರವಾಗಿ ಕೇಂದ್ರ ಸರ್ಕಾರದಲ್ಲಿ ನಾವು ಮನವಿಯನ್ನ ಮಾಡಿಕೊಳ್ತೇವೆ. ಆ ಉಗ್ರ ಸಂಘಟನೆಗಳು ಯಾವುದೇ ಆಗಿದ್ರೂ ಕೂಡ ತತ್ಕ್ಷಣದಲ್ಲಿ ಅವುಗಳ ಮೇಲೆ ದಾಳಿ ಮಾಡುವ ಮೂಲಕ ಆ ಉಗ್ರ ಸಂಘಟನೆಗಳನ್ನ ಸದೆ ಬಡಿತಕ್ಕಂಥ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡಬೇಕು.
ಬಹಳ ಭೀಕರವಾಗಿ ಸಾರ್ವಜನಿಕರು ಪ್ರತಿಯೊಬ್ಬರಿಗೂ ಮುಟ್ಟಂಗೆ ಅವ್ರನ್ನ ಕಂಡಲ್ಲಿ ಗುಂಡು ಹಾರಿಸಿ ಅದೇ ರೀತಿ ಅವರಿಗೆ ಕಠಿಣ ಶಿಕ್ಷೆ ನೀಡಬೇಕು. ಅವರನ್ನ ತನಿಖೆಗೊಳಪಡಿಸೋದು, ಅರೆಸ್ಟ್ ಮಾಡಿ ಜೈಲಿನಾಗ ಇಡೋದು, ಅವರನ್ನ ಗಲ್ಲಿಗೇರ್ಸೋದು ಯಾವುದು ಬೇಡ. ಕಂಡಲ್ಲಿ ಗುಂಡು ಹಾಕಿ ಸಂಪೂರ್ಣ ಸೈನ್ಯದ ಸಂಪೂರ್ಣ ಒಂದು ಪವರ್ನ ಕೇಂದ್ರ ಸರ್ಕಾರ ನೀಡಿ ಒಂದು ದೊಡ್ಡ ಮಟ್ಟದ ಕಾರ್ಯಾಚರಣೆ ಆಗ್ಬೇಕು ಉಗ್ರರ ವಿರುದ್ಧ.
ಇದು ಮತ್ತೆ ಯಾವುದೇ ರೀತಿಯಿಂದ ರಾಜಕೀಯ ಆಗಿರಬಾರ್ದು.
ಮಿನಿ ಸ್ವಿಟ್ಜರ್ಲೆಂಡ್ ಅಂತ ಕರೀತಾರೆ ಪಹಲ್ಗಾಮ್ ಪ್ರದೇಶವನ್ನ. ಆ ಪ್ರದೇಶಕ್ಕೆ ಪ್ರವಾಸ ಹೋದಂತ ಅಮಾಯಕರ ಜನರ ಮೇಲೆ ಏನೊಂದು ಉಗ್ರವಾದಿಗಳು ಹತ್ಯಾಕಾಂಡವನ್ನ ಮಾಡಿದ್ದಾರೆ, ನರಮೇಧವನ್ನ ಮಾಡಿದ್ದಾರೆ. ಈ ಒಂದು ಘಟನೆಯನ್ನ ನಮ್ಮ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿಯು ತೀವ್ರವಾಗಿ ಖಂಡಿಸಿ ಖಂಡನಾ ನಿರ್ಣಯವನ್ನು ಮಂಡಿಸಿ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳು ಮತ್ತು ತಾಲೂಕು ಕೇಂದ್ರಗಳಲ್ಲಿ ಇವತ್ತು ಘಟನೆಯಲ್ಲಿ ಮೃತಪಟ್ಟವರಿಗೆ ಒಂದು ಶ್ರದ್ಧಾಂಜಲಿ ಸಭೆಯನ್ನ ಹಮ್ಮಿಕೋಬೇಕಂತ ಒಂದು ನಿರ್ದೇಶನ ನೀಡಿರೋದ್ರಿಂದ ಇವತ್ತು ಹಗರಿಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಘಟನೆಯಲ್ಲಿ ಮೃತಪಟ್ಟವರಿಗೆ ಶ್ರದ್ಧಾಂಜಲಿಯನ್ನು ಕೋರುತ್ತಾ, ಏನು ಕಳೆದ ಹತ್ತು ವರ್ಷಗಳಲ್ಲಿ ಕೇಂದ್ರ ಸರ್ಕಾರ ನಾವು ಜಮ್ಮು ಕಾಶ್ಮೀರದಲ್ಲಿ ಶಾಂತಿಯನ್ನು ನೆಲೆಸಿಬಿಟ್ಟಿದ್ದೀವಿ, ಯಾರು ಕೂಡ ಬಾಲ ಬಿಚ್ಚಕ್ಕಾಗಲ್ಲ ಅಂತ ಹುಸಿ ಭರವಸೆಗಳನ್ನು, ಹುಸಿ ಮಾತುಗಳನ್ನು ಏನು ಹೇಳ್ಕೊಂತ ಬಂತು. ಇವತ್ತು ನಮಗೆ ಕಳೆದ ಮೂರು ವರ್ಷಗಳ ಹಿಂದೆ ಏನು ಪುಲ್ವಾಮಾದಲ್ಲಿ ನಲವತ್ತು ಸೈನಿಕರನ್ನ ನಾವು ಕಳ್ಕೊಂಡ್ವಿ, ಆ ಒಂದು ಘಟನೆ ಇವತ್ತು ಮರುಕಳಿಸಿದಂತೆ ಆಗಿದೆ. ಆ ಘಟನೆಯನ್ನು ನೆನಪಿಗೆ ಬರುವಂತಹ ಒಂದು ಸನ್ನಿವೇಶ ಆಗಿದೆ. ಈ ಒಂದು ಇಪ್ಪತ್ತೆಂಟು ಜನರಿಗೆ ಕೇಂದ್ರ ಸರ್ಕಾರ ಉಗ್ರವಾದಿಗಳಿಗೆ ಕಠಿಣ ಶಿಕ್ಷೆಯನ್ನು ನೀಡಿ ಈ ಒಂದು ಘಟನೆಯಲ್ಲಿ ಮೃತಪಟ್ಟವರಿಗೆ ಒಂದು ಶಾಂತಿಯನ್ನ ನೀಡಬೇಕು.